ಮಾಧ್ಯಮದವ್ರಿಗೆ ಆಮೇಲೆ ಚಿತ್ರತಂಡದವ್ರಿಗೆ. ನನಗೆ ಕೇಶವ್ ಸರ್ ಒಂದು ತುಂಬಾ ವರ್ಷದಿಂದ ಪರಿಚಯ. ಅಂದ್ರೆ ನನಗೆ 3 months 6 months once ಸಿಗ್ತಾರೆ. ಅಂದ್ರೆ ಯಾವಾಗ ಸಿಕ್ಕಿದ್ರು ಒಂದೊಂದು ಹೊಸ ಮೂವಿ ಮಾಡ್ತಾ ಇದೀನಿ ಮಾಡ್ತಾ ಇದೀನಿ ಅಂತ ಇರ್ತಾರೆ. ಅಂದ್ರೆ ಅಷ್ಟು ಕ್ರೇಜ್ ಇದೆ ಅವ್ರಿಗೆ ಆಕ್ಟಿಂಗ್ ಅಲ್ಲಿ. ಅಂದ್ರೆ ಬೇರೆ ಬಿಸ್ನೆಸ್ ಅವ್ರಿಗೆ ತುಂಬಾ ಚೆನ್ನಾಗಿದೆ ಅಂದ್ರೂ ಆಕ್ಟಿಂಗ್ ಅಲ್ಲೇ ಮುಂದುವರಿಬೇಕು ಅಂತ ಅವ್ರು ತುಂಬಾ ಆಸೆ ಪಟ್ಟಿದ್ದಾರೆ. ಈ ಮೂವಿ ಅವ್ರಿಗೆ ಸಕ್ಸಸ್ ಕಾಣ್ಲಿ ಅಂತ ನಾನು ಆಶಿಸ್ತೇನೆ. Thank you.
ನೀವು ಎಲ್ಲೂ ಮಾಡಲಿಲ್ಲ ಸರ್?
ನಾನು darshan ಜೊತೆ ಎಲ್ಲ ಹೀರೋ ಮಾಡಿದೀನಿ ಸರ್, 5 ಪಿಕ್ಚರ್ ಮಾಡಿದೀನಿ ಸರ್. ಅಂದ್ರೆ ನಂಗೆ ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ, ನಾನೇ ಅರ್ಥ ಮಾಡ್ಕೊಂಡು ನಾನೇ ಸೈಡ್ ಕೊಟ್ಟೋದೆ.
ಇಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್.
ಅದಾದ್ಮೇಲೆ ಒಂದು 25 ಮೂವಿ ಆಫರ್ ಬಂದಿದೆ. ಅಂದ್ರೆ ನಾನೇ ನನ್ಗೆ ಆಕ್ಟಿಂಗ್ ಬರಲ್ಲಪ್ಪ, ಡ್ಯಾನ್ಸ್ ಬರಲ್ಲಪ್ಪ ಅಂತ ನಾನು ಮೊದ್ಲೇ ಹೇಳ್ಬಿಡ್ತೀನಿ. ಅದರಿಂದ ಇಲ್ಲ, darshan ಜೊತೆ ಸೆಕೆಂಡ್ ಹೀರೋವರೆಗೂ ಮಾಡಿದೀನಿ ಸರ್.
ಇವಾಗ ನಿಮ್ ನಾಯಿ ಇದ್ರೊಳಗಡೆ ಏನೂ ಇಲ್ಲ ಅದಕ್ಕೆ ನಿಮ್ ನಾಯಿ ಕರ್ಕೊಂಡ್ಬಂದಿದ್ದು.
ಇಲ್ಲ, ಅದು ಸರ್ ಇವತ್ತು ಡಾಗ್ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ಒಂದು ಮೂವಿ ಲಾಂಚ್ ಆಗ್ಲಿ, ಒಂದು ಹೋಟ್ಲ್ ಆಗ್ಲಿ, ಒಂದು ಪಬ್ ಆಗ್ಲಿ, ಒಂದು ಸೆಲೆಬ್ರಿಟೀಸ್ ನ ಅಂದ್ರೆ ಹೀರೋ ಹೀರೋಯಿನ್ ನ ಇಲ್ಲ ಮಿನಿಸ್ಟರ್ಸ್ ನ MLA ಆ ತರ ಅವ್ರನ್ನ ಕರೆದು ಲಾಂಚ್ ಮಾಡ್ತಾ ಇದ್ರು ಇಷ್ಟು ವರ್ಷ.
ಇಲ್ಲ, ನಾನು ಗೆಸ್ಟ್ ಕರೆದಿದ್ದೀವಿ
ಇವಾಗ ಹೈದರ್ ಜಮಾನ ಅಂತಾನೆ ಹೇಳ್ಬೋದು. ಅದು 5 ಸ್ಟಾರ್ ಹೋಟ್ಲ್ ಓಪನ್ ಮಾಡಿದೆ, ಒಂದು ದುಬೈದ್ ಬ್ರ್ಯಾಂಡ್ ಓಪನ್ ಮಾಡಿದೆ, ಒಂದು ಪಬ್, ಒಂದು 20-30 ಪಬ್ ಓಪನ್ ಮಾಡಿದೆ. ಇವತ್ತು ಫಸ್ಟ್ ಟೈಮ್ ಒಂದು ಮೂವಿ ಕೇಶವ್ ಸರ್ ನಮ್ದು ಮೂವಿದು ಸಾಂಗ್ ರಿಲೀಸ್ ಮಾಡ್ಬೇಕು ಅಂತ ಇವತ್ತು ಕರೆದಿದ್ದಾರೆ. ಅದು ಒಂದು ಡಾಗ್ ಇಂದ ಒಂದು ಮೂವಿದು ಲಾಂಚ್ ಮಾಡ್ತಾ ಇದ್ದಾರೆ. ಅದು ವರ್ಲ್ಡ್ ಅಲ್ಲೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು.
ಸರ್.
Thank you
ನಮಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ, darshan ಸರ್ಗೂ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ. ಅವ್ರ ನೋಡ್ಕೊಂಡು ನಾವು ಇದನ್ನ ಇದ್ರಲ್ಲೇ ಮಾಡ್ಬೇಕು, ನಮ್ ಡಾಗಲ್ಲೇ ಮಾಡ್ಬೇಕು ಅಂತ ನಾವು ಡಿಸೈಡ್ ಮಾಡಿ ನಾವು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ. ಪ್ರಾಣಿಗಳಂದ್ರೆ ಎಲ್ಲರನ್ನೂ ಅಷ್ಟೇ ಸರ್, ಒಂಥರ ಇಷ್ಟ.
ನಿಮ್ ಡಾಗ್ ಗೆಸ್ಟ್ ಆಗಿ ಬರ್ಬೇಕಂದ್ರೆ ಎಷ್ಟು ರೆಮ್ಯುನರೇಷನ್?
ಸರ್. ಇವ್ರಿಗೆ ದೋಸ್ತಿಲಿ ಫ್ರೀ ಆಗಿ ಬಂದಿದ್ದೀನಿ ಸರ್, ಒಂದು ಪೆಟ್ರೋಲ್ ಚಾರ್ಜು ತಗೊಂಡಿಲ್ಲ.
ನನ್ನ ಹತ್ರ ಏನು ದುಡ್ಡು, ನಾನು ಹೇಳಿದ್ದೀನಿ ಸರ್, ನಿಮ್ಗೆ ಸ್ಟ್ರೋಕ್ ಆಗಿದೆ, ಪರವಾಗಿಲ್ಲ.
ಅದೇ ತರ ನನಗೆ ಮನ್ಸಾರೆ ಯಾರ ಕರೀಲಿ ಸರ್, ಎಲ್ಲ ಕಡೆ ಫ್ರೀ ಆಗೇ ಹೋಗ್ತೀನಿ. ಅವ್ರಿಗೆ 1 ರೂಪಾಯಿನೂ ನಾನು ಕೇಳೋದಿಲ್ಲ. ಅಂದ್ರೆ ಈ ಹಿಂದಿಯವರು ನಾರ್ತಿಯವರೆಲ್ಲ ಗಾಂಚಲಿಯಾಗಿ ಕಾಲ್ ಮಾಡ್ತಾರೆ, ಅವ್ರಿಗೆ 2.5 ಲಕ್ಷ ಚಾರ್ಜ್ ಮಾಡ್ತೀನಿ ಸರ್.
ಈ ರವಿ ಸರ್ ಸಿನಿಮಾ ಎಲ್ಲ ಮಾಡಿದ್ರಲ್ಲ, ಅದ್ರೊಳಗಡೆ ಎಲ್ಲ ಏನ್ ದುಡ್ಡು ತಗೊಂಡಿಲ್ಲ?
ಅಲ್ಲಿ ಸರ್ ನಾನು 5 ಪಿಕ್ಚರ್ ಮಾಡಿದೆ ಸರ್. ಅಲ್ಲಿ ನನಗೆ ಅಮೌಂಟ್ ಬರೋದನ್ನ ಎಷ್ಟು ಅಮೌಂಟ್ ಬರುತ್ತೆ ಸಾಯಂಕಾಲ ಆಗ್ತಿದಂಗೆ ಕೊಡ್ತಿದ್ದಂಗೆನೆ ಅಲ್ಲಿ ವರ್ಕರ್ಸ್ ಇರ್ತಾರಲ್ಲ ಸರ್, ಅಷ್ಟು ಜನಕ್ಕೂ ಹಂಚ್ಬಿಟ್ಟು ಬರ್ತಾ ಇದ್ದೆ. ದಿನ 25 kg ರಾ ಚಿಕನ್ ತಗೊಂಡೋಗಿ ಎಲ್ಲಾರ್ಗು ನಾನ್ ವೆಜ್ ಹಾಕಿ ಅಂತ. ಏನಕ್ಕೆ ಕಾರಣ ಅಂದ್ರೆ ನನಗೆ 3 ಹೊತ್ತು ನಾನ್ ವೆಜ್ ಇರ್ಬೇಕು. ಈಗ ನಾನು ಹೊಸಬ, ನಾನು 3 ಹೊತ್ತು ನಾನ್ ವೆಜ್ ಕೇಳಿದ್ರೆ ಅವರು ಈಗ ಗಾಂಚಲಿ ಅನ್ಕೊಂತಾರೆ ಅಂತ ನಾನೇ 25 kg chicken ತಗೊಂಡೋಗಿ ಅಡ್ಗೆಯವ್ರಿಗೆ ಕೊಟ್ಬಿಟ್ಟು ಎಲ್ಲಾರ್ಗು ಬಡಿಸ್ತಿದ್ದೆ. ಇಲ್ಲಿಂದ ಮೂಡ್ಬಿದ್ರೆ ಶೂಟಿಂಗ್ ಅಂದ್ರೆ ನನ್ ಕಾರಲ್ಲಿ ನನ್ ಬಟ್ಟೆ ಎಲ್ಲಾ ಹೋದ್ರು ನಂಗೆ ವ್ಯಾಲ್ಯೂ ಸಿಗ್ಲಿಲ್ಲ. ಯಾಕಂದ್ರೆ ನಾನು ದೊಡ್ಡವ್ರ ಮಕ್ಕಳಾಗಿ ಹುಟ್ಟಿರ್ಲಿಲ್ಲ, ಅದರಿಂದ ಅವ್ರು ಬೆಳೆಸ್ಲಿಲ್ಲ ನಮ್ನ. ಈಗ ನನ್ ಮಗನ್ನ ಈಗ ತೆಲುಗು ಆಫರ್ ಬಂದಿದೆ, ಅವನ್ನ ದೊಡ್ಡ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೀರೋ ಮಾಡ್ಬೇಕಂತ ಅನ್ಕೊಂಡಿದೀನಿ. ಅಂದ್ರೆ ಅವನ್ಗೆ ನಾನೇ ಬ್ಯಾಕ್ ಸಪೋರ್ಟ್. ಅಂದ್ರೆ ನಮ್ ತಂದೆ ಅಸಿಸ್ಟೆಂಟ್ ಡೈರೆಕ್ಟರ್, ಅವ್ರು ಬಂದು ನನ್ನ ಬೆಳೆಸ್ತಿರ್ಲಿಲ್ಲ. ಯಾಕಂದ್ರೆ ಅವರು ಮುನ್ಸಿಪಾಲ್ಟಿ ಕಸ ಗುಡ್ಸ ಕೆಲಸ ಮಾಡು, ಈ ಕೆಲಸ ಮಾಡಬೇಡ ಅಂತ ಮೂವಿದಕ್ ಬೈಯೋರು. ಅವ್ರಿಗೆ ಗೊತ್ತಿಲ್ದಂಗೆ ನಾನು ಶೂಟಿಂಗ್ ಹೋಗ್ತಾ ಇದ್ದೆ, ಸುಮ್ನೆ ಟ್ರಿಪ್ ಅದು ಇದು ಅಂತ. ಏನ್ ಸರ್? ಸರ್ ಡಾಕ್ಟರ್ ಕೆ ಶಿವರಾಮ್ ಅಂತ ಇವತ್ತು KRS ಪಕ್ಷದಲ್ಲಿ MLA candidate. ಅದಕ್ಕಿಂತ ಮುಂಚೆ ವೆಟರ್ನರಿ ಡಾಕ್ಟರ್ ಆಗಿ ರಿಟೈರ್ಡ್ ಆದ್ರು.
ಅವ್ರಿಗೇನಂದ್ರೆ ಅವ್ರ ಮಗ ಓದ್ಬೇಕು ಆ ತರ. ಅಂದ್ರೆ ಈ ಫಿಲಿಂ ಲ್ಯಾಂಡ್, ಫ್ಯಾಷನ್ ಶೋ ಇವೆಲ್ಲ ಅವ್ರಿಗೆ ಇಷ್ಟ ಇಲ್ಲ. ನನ್ಗೂ ಅರ್ಥ ಮಾಡ್ಕೊಂಡು, ಯಾಕಂದ್ರೆ ನಾನು ಡಾಗ್ ಫೀಲ್ಡ್ ಅಲ್ಲಿ ಅವಾಗ್ಲೇನೆ ತುಂಬಾ ಹೆಸರು ಬಂದ್ಬಿಟ್ಟಿತ್ತು. ಅಂದ್ರೆ ಇವತ್ತು 5000 ಚಾನಲ್ ಅಲ್ಲಿ ನಂದು ಇಂಟರ್ವ್ಯೂ ಬಂದಿದೆ ಸರ್, ವರ್ಲ್ಡ್ ವೈಡ್. ನೀವು USA, UK ಯಾವ ಚಾನಲ್ ಹೇಳಿ, ಅಲ್ಲಿ ನಂದು ಇಂಟರ್ವ್ಯೂ ತೋರಿಸ್ತೀನಿ. ಅಂದ್ರೆ ಆತರ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅಂತಾನೆ ವರ್ಲ್ಡ್ ಗೆ ಫೇಮಸ್ ಆಗಿದೆ. ಆಮೇಲೆ ದೊಡ್ಡ ದೊಡ್ಡ ಲಂಡನ್ ಇಂದ ಪೇಜ್ 1 ಮ್ಯಾಗಝಿನ್ ಇಂದ ಹೈ ಫ್ಯಾಷನ್ ಡಾಗ್ ಬ್ರೀಡರ್ ಅಂತ ಅವಾರ್ಡ್ ಬಂದಿದೆ, ಹೆಮ್ಮೆಯ ಕನ್ನಡಿಗ ಬಂದಿದೆ, ಪುನೀತ್ ರಾಜ್ಕುಮಾರ್ ಅವಾರ್ಡ್ ಬಂದಿದೆ. ಅಂದ್ರೆ ನಾನು ಕನ್ನಡ ಬಿಟ್ಟು ಯಾವ ಭಾಷೆನೂ ಬರಲ್ಲ ಸರ್. ಅಂದ್ರೆ ಹಿಂದಿ ಮಾತ್ರ ಬರುತ್ತೆ, ಸ್ವಲ್ಪ ಬಟ್ಲರ್. ಇಂಗ್ಲಿಷ್ ಒಂಚೂರು ಬರೋದಿಲ್ಲ. ಇಂಗ್ಲಿಷ್ ನಾನು ಎಲ್ಲೂ ಮಾತಾಡೇ ಇಲ್ಲ. USA ಇಂದ ಬಂದು ಇಂಟರ್ವ್ಯೂ ಮಾಡಿದ್ರು, ಕನ್ನಡದಲ್ಲಿ ಇಂಗ್ಲಿಷ್ ಬರ್ಕೊಂಡು ಹೇಳಿದೀನಿ ಸರ್.